ಶುಭೋದಯ, ನಮಸ್ಕಾರ. Welcome to YOYO T V Kannada. ಮನೀಗ ನೋಡೋಣ ಶನಿವಾರ ಪೇಟೆಯಲ್ಲಿನ ಚಿನ್ನದ ಬೆಲೆಯನ್ನ. ಭಾರತದಲ್ಲಿ ಚಿನ್ನದ ಬೆಲೆ ಹಿಂದಿನ ಎರಡು ದಿನಕ್ಕೆ ಹೋಲಿಕೆ ಮಾಡಿದ್ರೆ ಇಂದು ಇಳಿಕೆಯಾಗಿದೆ. ಇಂದು ಬಂಗಾರ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಂತಾಗಿದೆ. ಹಾಗಿದ್ರೆ ಇಂದು ಭಾರತದಲ್ಲಿ ಚಿನ್ನದ ಬೆಲೆ ಹೇಗಿದೆ, ಬನ್ನಿ ನೋಡೋಣ. ದೀಪಾವಳಿಗೂ ಮುನ್ನ ಚಿನ್ನದ ಬೆಲೆ ದಾಖಲೆ ಮಟ್ಟಕ್ಕೆ ಏರಿಕೆ ಕಂಡಿತ್ತು. ಆದ್ರೆ ದೀಪಾವಳಿ ನಂತರ ಚಿನ್ನದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಕಂಡು ಬಂದಿದೆ. ಇದೀಗ ನಿನ್ನೆಗಿಂತಲೂ ಇಂದು ಚಿನ್ನದ ಬೆಲೆ ಭಾರಿ ಇಳಿಕೆ ಕಂಡು ಬಂದಿದೆ. ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂಗೆ ಎಂಬತ್ತೆರಡು ರೂಪಾಯಿನಷ್ಟು ಕಮ್ಮಿಯಾಗಿದ್ದು, ಒಟ್ಟು ಬೆಲೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಆಗಿದೆ. ನಿನ್ನೆ ಹನ್ನೆರಡು ಸಾವಿರದ ಐನೂರ ಅರವತ್ತೆರಡು ರೂಪಾಯಿ. ಇಂದು ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಆಗಿದ್ದು, ನಿನ್ನೆ ಇದರ ಬೆಲೆ ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ. ಈ ಮೂಲಕ ಒಂದೇ ದಿನದಲ್ಲಿ ಗ್ರಾಂ ಬೆಲೆ ಎಪ್ಪತ್ತ ಐದು ರೂಪಾಯಿ ಇಳಿಕೆಯಾಗಿದೆ. ಇದೀಗ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದ್ದು, ಒಂದು ಗ್ರಾಂ ಚಿನ್ನದ ಬೆಲೆ ಇಂದು ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಆಗಿದ್ದು, ನಿನ್ನೆ ಇದರ ಬೆಲೆ ಒಂಬತ್ತು ಸಾವಿರದ ಇನ್ನೂರ ನಲವತ್ತ ಆರು ರೂಪಾಯಿ ಇತ್ತು. ಒಂದೇ ದಿನದಲ್ಲಿ ಗ್ರಾಂ ಮೇಲೆ ಅರವತ್ತ ಎರಡು ರೂಪಾಯಿ ಇಳಿಕೆ ಕಂಡು ಬಂದಿದೆ. ಇನ್ನು ಅದೇ ರೀತಿ ವಿವಿಧ ನಗರಗಳಲ್ಲಿ ಇಂದು ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಚೆನ್ನೈ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ ಹಾಗೂ ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ನಾನೂರ ಐವತ್ತು ರೂಪಾಯಿ ಇದೆ. ಇನ್ನು ಮುಂಬೈ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಹಾಗೂ ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಇದೆ. ಇನ್ನು ದೆಹಲಿ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೆರಡು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಮುನ್ನೂರ ಹದಿನಾಲ್ಕು ರೂಪಾಯಿ, ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಇದೆ. ಇನ್ನು ಕೋಲ್ಕತ್ತಾ ನಗರದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ, ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಇದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ, ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಇದೆ. ಅದೇ ರೀತಿ ಹೈದರಾಬಾದ್ನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ, ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ನೂರ ಎಂಬತ್ತ ನಾಲ್ಕು ರೂಪಾಯಿ ಇದೆ. ಕೇರಳದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ, ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಇದೆ. ಇನ್ನು ಪುಣೆ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ಗೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ, ಹದಿನೆಂಟು ಕ್ಯಾರೆಟ್ಗೆ ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಇದೆ. ಇನ್ನು ಭಾರತದಲ್ಲಿ ಇಂದು ಬೆಳ್ಳಿ ದರದಲ್ಲಿ ಕೂಡ ಭಾರಿ ಇಳಿಕೆ ಕಂಡು ಬಂದಿದೆ. ಒಂದು ಗ್ರಾಂ ಬೆಳ್ಳಿ ಬೆಲೆ ಇಂದು ನೂರ ಐವತ್ತೊಂದು ರೂಪಾಯಿ ಆಗಿದ್ದು, ನಿನ್ನೆ ಇದರ ಬೆಲೆ ನೂರ ಐವತ್ತೈದು ರೂಪಾಯಿ ಇತ್ತು. ಇನ್ನು ಅದೇ ರೀತಿ ಭಾರತದಲ್ಲಿ ಇಂದು ಬೆಳ್ಳಿ ದರದಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಕಂಡು ಬಂದಿದೆ. ಒಂದು ಗ್ರಾಂ ಬೆಳ್ಳಿ ಬೆಲೆ ಇಂದು ನೂರ ಐವತ್ತೊಂದು ರೂಪಾಯಿ ಆಗಿದ್ದು, ನಿನ್ನೆ ಇದರ ಬೆಲೆ ನೂರ ಐವತ್ತೈದು ರೂಪಾಯಿ. ಈ ಮೂಲಕ ಬೆಳ್ಳಿ ಬೆಲೆಯಲ್ಲಿ ನಾಲ್ಕು ರೂಪಾಯಿ ಕಡಿಮೆಯಾಗಿದೆ. ಆಬಕಾರಿ ಸುಂಕ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆಗಳಂತಹ ಕೆಲವು ನಿಯತಾಂಕಗಳನ್ನ ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಬೆಳ್ಳಿಯ ಬೆಲೆ ಬದಲಾಗಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.